ಏ ಹುಡುಗಿ, ಕಾಲೇಜಕ್ ಹೋಗಿ ಕಲ್ತೆ one two three.
ಹಾ ಹಾ. One two three.
ಹಾ.
ಹಾ ಹಾ.
ಏ ಹುಡುಗಿ, ಕಾಲೇಜಕ್ ಹೋಗಿ ಕಲ್ತೆ ಒನ್ ಟೂ ತ್ರೀ,
ಹಾ.
ಹೌದಾ?
ನಿನ್ನ ನೋಡಿ ಕಲಿತೆ ನಾ ಒನ್ ಫೋರ್ ತ್ರೀ.
ಹೌದಾ? ಹೌದಾ?
ಅವ್ರು ಹೇಳಿದ್ರ ಅವರು, ಏ ನಿಮ್ಮ ಮಟ್ಟ ಮನೆಯವ್ರು ಅಷ್ಟು ಮಂದಿ ಬರ್ರಿ.
ಏನ್ರಿ? ಆ
ಏ ನಿಮಗ ಒಂದು ಮಾತು ಹೇಳ್ತೀನಿ, ನಿಮ್ಮ ಮಟ್ಟ ಮನೆಯವ್ರು ಅಷ್ಟು ಮಂದಿ ಬಂದ್ಬಿಡು.
ಹಾ.
ಯಾರಿಗೆ ಕರ್ಕೊಂಡ್ ಬರ್ತಿ ಬಾ, ನಿಮ್ಮ ಮುತ್ಯ ನಿಮ್ಮ ಆಯಿಗಳಿಗೆ ಎಲ್ಲರಿಗೆ ಕರ್ಕೊಂಡ್ ಬಾ.
ಏನ್ ಕುಬಿ ಇದ್ದದು?
ಕೊಬ್ಬಿ ಇದ್ದಿದ್ದು ಹೋಗ್ಬಿಡು.
ಹಾ.
ಹಾ. ಏ ಹುಡುಗಿ, ಏ ಹುಡುಗಿ, ಏ ಹುಡುಗಿ, ಹುಡುಗಿ ಹುಡುಗಿ ಅನ್ನೋ ತಪ್ಪಾಗ್ತದ ಏನದು?
ಹಾ ಹಾ. ಏ ಹುಡುಗಿ. ಹೌದಾ? ಹಾ.
ಆ ನಿನಗ್ ಹುಡುಗಿ ಅನ್ನೋದು ಬಿಟ್ಟೆ ನನ್ನ ಆಯಲ್ಲಿ ಆಯಿ ನಿನಗ ಮುತ್ಯ ಕರ್ಲಿಕತ್ತನ ಬಾ ಅಲ್ಲಿ.
ಹುಡುಗಿ ಹುಡುಗಿನೇ ಅಂತಾರ. ಹೌದಾ?
ಹಾ, ಏನು ಬಾರಿನೇ ಆಗಿಬಿಟ್ರಿ ನೀವು.
ಯಾರು ಮಾತಾಡ್ತೀರಿ? ಹಾ.
ಇದ್ದಿದ್ ಹೇಳಣ.
ಏ ಸುಮ್ಕೊಂಡ್ರ ನೀನು, ನೀ ಸುಮ್ಕೊಂಡ್ರು.
ಹೌ ಹೌದಾ?
ಏ ಹುಡುಗಿ, ಕಾಲೇಜಕ್ ಹೋಗಿ ಕಲ್ತೆ one two three.
ಹಾ ಹಾ. One two three.
ಹಾ.
ಹಾ ಹಾ.
ಏ ಹುಡುಗಿ, ಕಾಲೇಜಕ್ ಹೋಗಿ ಕಲ್ತೆ ಒನ್ ಟೂ ತ್ರೀ,
ಹಾ.
ಹೌದಾ?
ನಿನ್ನ ನೋಡಿ ಕಲಿತೆ ನಾ ಒನ್ ಫೋರ್ ತ್ರೀ.
ಹೌದಾ? ಹೌದಾ?
ಏ ಹುಡುಗಿ
ಹುಡುಗಿ
ನೋಡು, ಇದು ನನ್ನ ತಾಲೂಕದ, ನನ್ನ ತಾಲೂಕದಾಗ ನಾನು ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕು, ಮರಿ ತಿಂದಂಗ ಮಾಡ್ಬೇಕಂತೇಳಿ ನಾನು ಆ ಅಣ್ಣತಮ್ಮರ ದುಃಖದ ಕತಿ ಹೇಳಕತ್ತಿ.
ಹಾ.
ನಾನು ನಮ್ಮ ಹುಡುಗಗ್ ಬಿಟ್ಟಿ ನಾನು, ಇವ ಮಾತಾಡಲ್ಲ, ಇವ ಹುಡುಗಿ ಬಿಡ್ತಾನ, ನಂದು ಆಟ ನಡೀತಂತೇಳಿ ನೀ ಚೆಲ್ಲಾಟ ನಡ್ಸಿದ ಅಷ್ಟೇ.
ಹೌದು. ಹೌದು. ಹಾ ಹಾ ಹಾ. ಒಳ್ಳೆ ಹುರುಪ ಅಲ್ದ ಅವ್ರಿಗೆ ಹುರುಪ.
ಆ
ಹಾ?
ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚು, ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚು, ಗಾಳಿ ಬರ್ಬೇಕಾದ್ರೆ ಫ್ಯಾನ್ ಹಚ್ಚು, ನಾ ಬೇಕಾದ್ರೆ ಫೋನ್ ಹಚ್ಚು.
ಹೌದು. ಹಾ. ಹುಡುಗಾಟಿ ಕಾಲ್ದಾರಿ ತೆಗ್ದಿರಿ.
ಕಾಲ್ದಾರಿ ಅದನ್ನ ಇದು ಕಾಲದಾರಿ ಇವೆಲ್ಲ ನಾನು ಮುಳ್ಳು ಹಚ್ಚಿ ಬಂದ್ ಮಾಡಿಬಿಟ್ಟಿನ ನಾ.
ಹಾ.
ಇವು ನಿಮ್ಮ ಸಣ್ಣ ಆಟ ಇವು ಬಿಟ್ಟು ಬಿಡ್ರಿ.
ಕಾಲ್ದಾರಿಗೆಲ್ಲ. ಹೌದು.
ಅವ್ರು ಹೇಳಿದ್ರ ಅವರು, ಏ ನಿಮ್ಮ ಮಟ್ಟ ಮನೆಯವ್ರು ಅಷ್ಟು ಮಂದಿ ಬರ್ರಿ.
ಏನ್ರಿ? ಆ
ಏ ನಿಮಗ ಒಂದು ಮಾತು ಹೇಳ್ತೀನಿ, ನಿಮ್ಮ ಮಟ್ಟ ಮನೆಯವ್ರು ಅಷ್ಟು ಮಂದಿ ಬಂದ್ಬಿಡ್ರಿ.
ಹಾ.
ಯಾರಿಗೆ ಕರ್ಕೊಂಡ್ ಬರ್ತಿ ಬಾ, ನಿಮ್ಮ ಮುತ್ಯ ನಿಮ್ಮ ಆಯಿಗಳಿಗೆ ಎಲ್ಲರಿಗೆ ಕರ್ಕೊಂಡ್ ಬಾ.
ಏನ್ ಕುಬಿ ಇದ್ದದು?
ಕೊಬ್ಬಿ ಇದ್ದಿದ್ದು ಹೋಗ್ಬಿಡು.
ಹಾ.
ಹಾ, ಸುಮ್ಮ ಆಟ ಹಚ್ಚಿದ್ದೆ, ಸುಮ್ಮ ಮಟ್ಟ ಮನೆಯವ್ರು ಕರ್ಕೊಂಬ, ಅವ್ರು ಬರಲ್ಲ, ಇದು ಏನೋ ಆಗಲ್ಲ ಅಂದಂಗ ಐತಿ ಇದು.
ಹೌದು.
ಸುಮ್ಮ ತಾಲೂಕದನ್ನ
ಸುಮ್ಮ ನಮಗೆ ಮಾಡಿಸ್ತೀರಿ ನೀವು ಅವ್ರಿಗೆ ಅಕ್ಕ.
ನೋಡ್ರಿ. ನಾನು ಹೇಳಕತ್ತೀನಿ, ನಾನು ಒಂದು ಅಣ್ಣತಮ್ಮರ ಕತಿ ಹೇಳ್ದ, ಅದು ಲಾಸ್ಟಿಗೆ ಕಣ್ಣಾಗ ನೀರು ಬರುವಂತ ಸಮಯದೊಳಗೆ ಮಳಿ ಬಂದ್ಬಿಡ್ತು, ಅದು ಅಲ್ಲಿಗೆ ಮುಕ್ತಾಯ ಆಯ್ತು.
ಹೌದು. ಹಾ.
ನಾನು ಒಬ್ಬಾಕಿ ಹೆಣ್ಮಗಳು, ಒಬ್ಬಾಕಿ ಹೆಣ್ಮಗಳು ತನ್ನ ಗಂಡನ ಸಲುವಾಗಿ ಪ್ರಾಣ ಕೊಟ್ಟಳು.
ಹೆಣ್ಮಗಳು. ಹಾ. ಹೌದು.
ಕರೆ ಕುಡುಕ ಗಂಡನ ಸಲುವಾಗಿ ತನ್ನ ಪ್ರಾಣನೇ ಕೊಟ್ಟಳು. ಅಂತ ಶ್ರೇಷ್ಠ ಹೆಣ್ಣಿನ ಸಮಾಜ ಐತಿ.
ಹೌದು.
ನಾ ಏನಂದಿದ್ದ ನಮ್ಮ ಹುಡುಗರಿಗೆ, ಯಪ್ಪ ಇಲ್ಲಿ ಒಂಜರ ದೂರ ಸರಿ ಹುಡುಗಿ ಅಂದ ಕೂಡಲೇ ನಮ್ಮ ಹುಡುಗರಿಗೆ ಒಂದ್ ಸ್ವಲ್ಪ ಇದು ಆತದ, ರೋಮಾಂಚನ ಆತದ, ಮೈಯಾಗ ಜುಮ್ ಜುಮ್ ಆತದ.
ಏನ್ರಿ? ಹೌದು. ಹಾ.
ತೆಗಿಯತ್ ನೀವು ನಾನ ಅವರು, ಏ ನಿನ್ನ ಹೆಂಡತಿಗೆ ಕರ್ಕೊಂಡ್ ಬಾ.
ಹಾ ಹಾ.
ನಿನ್ನ ಜಾಗದಾಗ ನನ್ನ ಹೆಣ್ತಿದ್ರ ಅದು ಬ್ಯಾರೆನೇ ಇತ್ತು ಆಟ ಅದು.
ಹೌದಾ?
ಆ ನೋಡು, ನಿನ್ನಟ್ಟೆ ನೀ ಎಲ್ಲ ಪಾಯಿಂಟ್ ನೋಟ್ ಮಾಡ್ಲಕತ್ತಿದಿ.
ಹಾ.
ನಿನ್ನ ಮುತ್ಯಾದಿ ನಾನು ಪಾಯಿಂಟ್ ನೋಟ್ ಮಾಡ್ಲಕ್ಕ.
ನೋಟ.
ಸೆಕೆಂಡ್ ಇಯರ್ ಸಾಲಿ ಮುಗಿದ ನಂದು.
ಹೌದಾ?
ಆ ಎಪ್ಪತ್ತೈದು ಪರ್ಸೆಂಟೇಜ್ ನಂದು ರಿಸಲ್ಟ್.
ಹಾ.
ಅವಾಗಿನ ಕಾಲದಾಗ ಅದು, ಅವಾಗಿನ ಕಾಲದಾಗ ಅದು.
ಹ್ಯಾಂಗ್ರಿ?
ಆ ಸಮಯದೊಳಗೆ ನಾನು ನೌಕರಿ ಮಾಡ್ಕೊಂಡ್ರೆ ನಂದು ಸಿವಿಲ್ ಪೊಲೀಸ್ ಆತಿತ್ತು ನಂದು.
ಯಾಕ ಸುಮ್ಮ ಬಿಟ್ಟಿದ್ದೆವು ನಾವು.
ಅದು ಬಿಟ್ಟಿದ್ದೇವು ನಾವು. ನಮ್ಮ ತಾಲೂಕದಾಗ ನಮ್ಮ ಹುಡುಗಗೆ ಬೆಳೆಸ್ಬೇಕು. ನಮ್ಮ ಹುಡುಗ ನನ್ನ ಮ್ಯಾಗ ಭಾಳ ಅಭಿಮಾನ ಇಟ್ಟದ. ಅವ್ರ ಊರಾಗ ಒಂದ್ ಸ್ವಲ್ಪ ಹೆಮ್ಮೆ ಅಂದ ಅವನ ಬಗ್ಗೆ ಹೇಳ್ಕೋಬೇಕು, ಅವನಿಗೆ ಒಂದ್ ಸ್ವಲ್ಪ ಮುಂದೆ ಮಾಡ್ಬೇಕು, ಅವನಿಗೆ ಧೈರ್ಯ ತುಂಬಬೇಕಂತೇಳಿ ನಾ ಎಲ್ಲ ಅವನಿಗೆ ಎಬ್ಬಿಸಿ ಮಾತಾಡ್ಲಕತ್ತೀನಿ. ಏ ಮಾಸ್ತರ, ಏ ಪುಂಡಲಿಕ, ಏ ಮಾಸ್ತರ, ಏ ಪುಂಡಲಿಕ.
ಆ ಆ
ಅವು ಹೊಳಿ ಹಚ್ಚಕ ಅವು ನಿಮ್ಮ ಊರ ಹಚ್ಚಿಕೆ ಬಿಟ್ಟು ಬರ್ರಿ ಅವು.
ಈ ಕಡೆ ಭೀಮಾ ತೀರದ ಈ ಕಡೆ.
ಈ ಪುಂಡಲಿಕ್ಕಾಗ ಯಾರ ಮಣಸವ್ರು ಇದ್ರಂದ್ರ ನಿಮ್ಮ ಮುತ್ತೆಗಳು ಕರ್ಕೊಂಡು ಬಾ.
ಹೌದು.
ನೀ ಬೇಡ, ನಿಮ್ಮ ಮುತ್ತೆ ಕರ್ಕೊಂಡು ಬಾ. ಇಲ್ಲ ನಾಲ್ಕು ಮಂದಿ ಕೂಗ್ ಹೊಡಿತಾರ ಹಂಗ ಮಾತಾಡೋದಲ್ಲ.
ಅಲ್ಲ.
ಖರೆ ನಗಸಲಿಕ್ಕೆ ಎಲ್ಲರಿಗೆ ಬರ್ತದ, ಅಳಸ್ಬೇಕಾದ್ರ ಬಾಳ್ಬೇಕು, ಅಳಸ್ಬೇಕಾದ್ರ ಬಾಳ್ಬೇಕು.
ಅವ್ರ ಸ್ವಲ್ಪ ಜಡ ಅದ ಜಡ. ಹೌದು.
ಇಂಗಳೇಶ್ವರ ಸಿರಸೈಲಿ ಕಾಕ ಪದ ಹಾಡಿ ಅಳಸ್ಯಾನ.
ಹೌದು.
ಸಿರಡೋಣ ಮಾಸ್ತರ್ ಅದು ಮಾತು ಹೇಳಿ ಮಂದಿಗೆ ಅಳಸ್ಯಾರ.
ಹೌದು.
ಸೊನ್ಯಾಳ ಹನುಮಂತ ಗೌಡ್ರು ಮಾತು ಹೇಳಿ ಮಂದಿಗೆ ಅಳಸ್ಯಾರ.
ಹೌದು.
ಅವ್ರು ಬಿಟ್ರ ಅಫ್ಜಲಪುರ್ ಹುಡುಗ ಮಂದಿಗೆ ಪದ ಹಾಡಿ ಅಳಸ್ಯಾನಂದ ಬಳಕ ತಿಳ್ಕೊಂಡು ಬಿಡ್ರಿ ಈ ಹುಡುಗನ ಪವರ್ ಎಷ್ಟದ ಅಂತ ಹೇಳಿ.
ಹೌದಾ?
ನಗಸಲಿಕ್ಕೆ ಎಲ್ಲರಿಗೂ ಬರ್ತದ, ಹುಚ್ಚರಿಗೆ ನೋಡಿದ್ರೆ ನಗತಾರ.
ಹೌದು. ಹಾ.
ಖರೆ ಅಳಸ್ಬೇಕಾದ್ರ ಅಂತರ ಒಳಗಿನ ಕಣ್ಣೀರ ಮ್ಯಾಗ ಬರ್ಬೇಕಾದ್ರ ಅದು ಬಹಳ ಕಠಿಣ ಅದ.
ಹೌದು.
ಅಂತ ಸ್ಥಾನದಾಗ ನಾ ಇದ್ದೀನಿ ನಾನು.
ಹೌದು.
ಬಿಟ್ಕೊಟ್ಟಿಗೆ ನೀ ಏನಾರ ಮಾತು ಹೇಳಿ ನೀ ನನ್ನ ತಾಲೂಕದಾಗ ಹವಾ ಮಾಡ್ಕೋತಿ ಅಂದ್ರೆ ನಿನ್ನ ಹವಾ ನಡೆಯಂಗಿಲ್ಲ.
ನಾವು ಮಾಡೋ ಗುಡೋದಿಲ್ಲ ಅವ, ಮಾಡು ಗುಡೋಲ್ಲ ನಾವು.
ಆ ಮಾಡು ಬಿಡೋದಿಲ್ಲ ನಾವು.
ಹೌದು.
ಇಲ್ಲಿ ಮ್ಯಾಗ ಬರಲ್ಲ, ನೀವು ಲಾಗ ಹೊಡೆದ್ ಕಾಣಿಸ್ಬೇಕಲ್ಲ, ನಿಮ್ಮ ಪವರ್ ಗೊತ್ತಾಗಬೇಕಲ್ಲ. ಹಾ, ತಾಯಿ ಕೊಡ್ತಕ್ಕಂತ ತುತ್ತು ತೋಳಿಗೆ ತಾಕತ್ತು, ತಾಯಿ ಕೊಡ್ತಕ್ಕಂತ ತುತ್ತು ತೋಳಿಗೆ ತಾಕತ್ತು, ಹುಡುಗಿ ಕೊಡ್ತಕ್ಕಂತ ಮುತ್ತು ಹೃದಯಕ್ಕೆ ಆಪತ್ತು ಅಂತ ಹೇಳ್ಯಾರ ಅವ್ರು.
ಹೌದು. ಹೌದು. ಹೌದಾ? ಆಹಾ.
ಹುಡುಗಿ
ಅಡಿಗೆ
ಎಲ್ಲದ ಹುಲಿ ಅದು. ಆ ಹುಲಿ ಆ ಕಡೆ ಹೇಳಾಳಿಗೆ ಹೋಗಿ ಹೊಡಿತದ, ಈ ಕಡೆ ಹುಲಿ ಅಂತ ನಾವು.
ಹೌದಾ?
ಹಾ, ಇಲ್ಲ ಇರ್ಲಿ ನೋಡ್ರಿ, ಇಲ್ಲಿ ಎಲ್ಲಾ ಮಂದಿ ಕೂಡ್ಯಾದ.
ಹಾ. ಹೌದು.
ಒಳ್ಳೆ ಸಂದೇಶಗಳನ್ನ ನಾವು ಜನರಿಗೆ ಕೊಡ್ಬೇಕು.
ನಾವು
ನಮ್ಮ ಊರಾಗ ಒಳ್ಳೆ, ನಮ್ಮ ತಾಲೂಕದಾಗ ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ನಾ ಎಲ್ಲ ಅನ್ಕೊಂಡಿದ್ದೆ.
ಹೌದು.
ಅದು ಆಗ್ಲಿಲ್ಲ. ಅದು ಕರೆ, ಅದು ರೂಟ್ ಬಿಟ್ರೆ ಕರೆಕ್ಟ್ ಆಗ್ಲಕತ್ತದ ಅದು.
ಆಗಲಿಲ್ಲ. ಗಾಡಿ ಹವೆ ಬಿಟ್ಟ ತಳಗ ಇಳಿಗತ್ತ.
ಹಾ, ಯಾಕಪ್ಪಿ ಹಿಂಗ್ ತಲೆ ಅಳಗಾಡಿಸ್ತೀನಿ?
ಹೌದು. ಹಾ.
ವಯಸ್ಸು ನಿನಗಿನ ಹದಿನೈದು ಆಗಿಲ್ಲ, ಈಗ ತಲೆ ಅಳಗಾಡಿಸ್ಲಿಕತ್ತಿ, ಮುಂದೆ ಹೆಂಗ್ ಅಳಗಾಡಿಸ್ತಿ ಯಾರೇ ನೀನು?
ಹೌದು.
ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಹೌದು.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರ ಒಂದು ಮಾತು ಹಿಂಗ್ ಹೇಳಿದ್ರ ಹನುಮಣ್ಣ, ಎನಗಿಂತ ಕಿರಿಯರಿಲ್ಲ.
ಏನ್ರಿಪ್ಪ? ಹೌದು.
ಏನು
ಹೌದು.
ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹಿರಿಯರಿಲ್ಲ.
ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ, ಕೂಡಲ ಸಂಗಮ ದೇವ ಅಂತ ಹೇಳಿ ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣವ್ರಿಗೆ ಮಾತು ಹೇಳಿದ್ರು.
ಹೌದು. ಹೇಳಿದ್ರು.
ಯಾಕೆ ಮಾತು ಹೇಳಿದ್ರು?
ಯಾಕ್ರಿ?
ಅಣ್ಣ ಬಸವಣ್ಣನವರಿಗೆ ಜಗಜ್ಯೋತಿ ಅಂತೇಳಿ ಕರೆದ್ರು, ವಿಶ್ವ ಜ್ಯೋತಿ ಅಂತೇಳಿ ಕರೆದ್ರು.
ಹೌದು ಹೌದು. ಕರೆದ್ರು.
ಖರೆ ಅಣ್ಣ ಬಸವಣ್ಣವ್ರು ಏನ್ ಅನ್ಕೊಂಡ್ರು ಗೊತ್ತದನು?
ಏನ್ರಿ?
ಜಗತ್ತಿನೊಳಗ ನಾ ಎಲ್ಲರ್ಕಿಂತ ಸಣ್ಣವದಿನಿ ಅಂತೇಳಿ ಅನ್ಕೊಂಡ್ರು ಅವ್ರು.
ಅನ್ಕೊಂಡ್ರಿಪ್ಪ, ಅನ್ಕೊಂಡ್ರಿ.
ನೋಡ್ರಿ, ಹಾಡೋರ್ ಬಲ್ಯಕ್ಕ ಎಲ್ಲಾ ಕಲಾನು ಇರ್ತದ.
ಹೌದು.
ಇದೇನು ನಿಮ್ಮ ಮಟ್ಟ ಮನೆಯವ್ರಿಗೆ ಕರ್ಕೊಂಡು ಬರ್ರಿ, ನಮ್ಮ ಮಟ್ಟ ಮನೆಯವ್ರಿಗೆ ಕರ್ಕೊಂಡು ಬರ್ತೀರಿ ಅಂತಿರಲ್ಲ, ಇದು ಕಲಾವಿದ್ರ ಲಕ್ಷಣ ಅಲ್ಲ.
ಹಾ, ಅಲ್ಲ ಅಲ್ಲ.
ಇಲ್ಲಿ ಯಾರು ಬಂದಾರ ಅವ್ರ ಬಗ್ಗೆನೆ ಮಾತಾಡ್ಬೇಕಷ್ಟೇ, ಅವ್ರ ಬಗ್ಗೆನೆ ಮಾತಾಡ್ಬೇಕು, ಅವ್ರ ಬಗ್ಗೆನೆ ಹೇಳ್ಬೇಕಾಗ್ಯದ.
ಹೌದು ಹೌದು.
ಇಲ್ಲಿ ಎಂತ ಮಾತುಗಳು ಹೇಳ್ಬೇಕಾಗ್ಯದ?
ಎಂತವ್ರಿಪ್ಪ?
ನಾವು ಹೇಳುವಂತ ಮಾತು ಜನರ ಮನಸ್ಸಿಗೆ ಮುಟ್ಟಂಗಿರ್ಬೇಕು,
ಹೌದು ಹೌದು. ಜನನ ಮನಸ್ಸಿಗೆ ಹೌದು.
ಮುಟ್ಟಂಗಿರ್ಬೇಕು, ಪೆಟ್ಟಾಗುವಂಗಿರಬಾರದು.
ಹಾ,
ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ, ಒಬ್ಬನೇ ಮಗ ಹುಟ್ಟದ ಕೂಡಲೇ ತಾಯಿ ಇದ್ದಕ್ಕೆ ತೀರ್ಕೊಂಡಳು.
ಹುಟ್ಟಿ ಬಂದು ಒಬ್ಬನೇ. ಹೌದು ಹೌದು.
ಹೌದು,
ತಂದೆ ಆಜ್ಞಾಗದಾಗ ಮಗ ಬೆಳಿಲಿಕ್ಕತ್ತ.
ಹೌದಲ್ರಿಪ್ಪ.
ತಂದೆ ಮನಸ್ಸಿನಾಗ ಆಸೆ ಏನಿತ್ತಂತ ಕೇಳಿದ್ರ, ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶ ಮಗ ಅದಾನ, ತಾಯಿ ನೆನಪೇ ಬರ್ಲಾರ್ದಂಗ ನನ್ನ ಬೆಳೆಸ್ಬೇಕಂತೇಳಿ ಮಗನಿಗೆ ಸಾಲಿಗೆ ಹಚ್ಚದ.
ಯಾನಿತ್ರಪ್ಪ ಆಶಾ? ಹೌದು, ಹತ್ತದಲ್ರಿಪ್ಪ.
ಏ ಪಿ ಸಾಲಿ ಕಲಿಸ್ತಿದ್ದ, ತಂದೆ ಕೂಲಿ ನಾಲಿ ಮಾಡ್ತಿದ್ದ.
ಹೌದು,
ಊರಾಗ ಹತ್ತನೇತಿ ಸಾಲಿ ಮುಗೀತು. ಮಗ ಹೇಳ್ತಾನ,
ಏನಂತ?
ನೀನ ಮಗ ಹೇಳ್ತಾನ, ಯಪ್ಪ ಊರಾಗ ಹತ್ತನೇತಿ ಸಾಲಿ ಮುಗೀತು, ಮುಂದಿನ ಶಿಕ್ಷಣಕ್ಕಾಗಿ ನಾ ಸಿಟಿಗೆ ಹೋಗ್ತೀನಿ, ಅಲ್ಲಿ ಸಿಟ್ಯಾಗ ಅಡ್ಮಿಷನ್ ಮಾಡಿ ಬರಾಕತ್ತಿ ಬಾ ಅಪ್ಪ ಅಂದ.
ಹೌದು. ಏನಂತ್ರಿಪ್ಪ? ಮುಗೀತು. ಹೌದು ಹೌದು ಹೌದು.
ತಂದಿಗೆ ಚಿಂತೆ ಆಯ್ತು, ಇಲ್ಲೇ ಕಲಿಸ್ಬೇಕಾದ್ರ ಕೂಲಿ ನಾಲಿ ಮಾಡೀನಿ, ಮಗ ಸಿಟ್ಯಾಗ ಸಾಲಿ ಕಲಿತೀನಲ್ಲಕತ್ತಾನ, ಅಲ್ಲಿ ರೊಕ್ಕ ಜಾಸ್ತಿ ಬೇಕು, ಹೆಂಗ್ ಮಾಡೋದು ಅಂತೇಳಿ ಕೂಲಿ ನಾಲಿ ಮಾಡಿದ್ರ ರೊಕ್ಕ ಗೋಳೆ ಆಗಲ್ಲ, ದುಡ್ಲಿಕ್ಕೆ ನಿಂದಿರ್ಬೇಕಂತೇಳಿ ಒಬ್ಬರು ಬಲಕ್ಕ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ಸಿಟಿ ಒಳಗ ಕಾಲೇಜ್ ಅಡ್ಮಿಷನ್ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದ್ದ.
ಏನು ಚಿಂತಿ? ಹೌದು. ಹಾ ಹಾ, ಬೇಕು ರೊಕ್ಕ. ಹೌದು. ಆಗಲ್ಲ. ಅಪ್ಪಿದ್ದವ.
ಅಪ್ಪಿದ್ದವ.
ಹೌದು.
ಮಗ ಸಿಟ್ಯಾಗ ಸಾಲಿ ಕಲಿತಿದ್ದ, ಸಾಲಿ ಮುಗಿತ್ತು, ಮುಂದೊಂದು ದೊಡ್ಡ ನೌಕರಿ ಆಯ್ತು.
ಆಯ್ತು.
ಅದೇ ಖುಷಿ ಒಳಗ ಮಗ ಫೋನ್ ಹಚ್ಚದ, ಯಪ್ಪ ಎಷ್ಟು ದಿವಸ ನನ್ನ ಸಲುವಾಗಿ ಹೈರಾಣ ಆಗಿದ್ದಕ್ಕೆ ನಿನಗೆ ಪ್ರತಿಫಲ ಸಿಕ್ತು, ನನಗೆ ದೊಡ್ಡ ನೌಕರಿ ಆಗ್ಯದಪ್ಪ, ಇನ್ನು ನಾನು ಆರಾಮದಾಗಿರ್ಬಹುದು ಆರಾಮದಾಗಿರ್ಬಹುದು ಅಂದ ಕೂಡಲೇ ತಂದೆ ಖುಷಿ ಆಯ್ತು.
ಏನಂತ್ರಿ? ಯಪ್ಪ ಸಿಕ್ತು. ಹಾ ಹಾ, ಹೌದು ಹೌದು. ಏನ್ ಖುಷಿರಿಪ್ಪ?
ತಾಯಿ ಇರ್ಲಾರ್ದ ಪರದೇಶಿ ಮಗ ಇದ್ದ, ಕರೆ ನೌಕರಿ ಮಾಡ್ಕೊಂಡು ನನಗೆ ಬಹಳ ಆನಂದ ಐತೆ ಅಂತೇಳಿ ಖುಷಿಯ ಪಟ್ಟ.
ಹೌದು ಹೌದು ಹೌದು
ಖುಷಿ ಪಟ್ಟ.
ಹೌದು.
ಖುಷಿದೊಳಗೆ ಇನ್ನ ಒಂದು ಮಾತು ಹೇಳ್ತಾನ ಮಗ, ಯಪ್ಪ ನೌಕರಿ ಆಗ್ಯದ, ಇದೇ ಖುಷಿ ಒಳಗೆ ಇನ್ನ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನನಗ ಬೈಬೇಡಪ್ಪ ಅಂತ ಹೇಳ್ದ.
ಏನಂತ? ಯಪ್ಪ ಹೌದು. ಏನ್ ಹೇಳ್ದ ಮಾದಪ್ಪ ಮಗ?
ಅಪ್ಪ ಹೇಳ್ತಾನ, ಯಪ್ಪ ನಿನಗ್ಯಾಕ್ ಬೈಲು, ತಾಯಿ ಇರ್ಲಾರ್ದ ಪರದೇಶ ಮಗ ಅದಿ ನೀನು, ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷ ನನ್ನ ಸಂತೋಷ, ಅದು ಏನದ ನನ್ನ ಮುಂದೆ ಹೇಳ್ಕೋ ಅಪ್ಪ ಅಂದ ಮಗ.
ಏನಂತ್ರಿ? ಹಾ ಹಾ. ಹೌದು. ಹೌದು.
ತಂದಿ ಮಗನಿಗೆ ಹೇಳ್ದ.
ಹಾ ಹಾ.
ಅವಾಗ ಮಗ ಹೇಳ್ತಾನ, ಅಪ್ಪ ಇಲ್ಲೇ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ, ಆ ಹುಡುಗಿ ಮ್ಯಾಗ ನಂದು ಮನಸ್ಸು ಆಗ್ಯದ, ಇಬ್ರು ಎಂಟು ದಿವಸ ಆಗನ ಲಗ್ನ ಇಟ್ಕೊಂಡಿವಪ್ಪ, ಲಗ್ನಕ್ ಬರ್ಬೇಕಂತ ಹೇಳ್ದ.
ಏನಂತ? ಹಾ. ಹೌದು. ಹಾ ಹಾ. ಹೌದು. ಮಗ ಇದ್ದಾವ ಅಪ್ಪಗ.
ಅಪ್ಪಗೆ ಹೇಳ್ದ.
ಹೌದು.
ಅಪ್ಪಗ ಖುಷಿ ಆಯ್ತು, ಆನಂದ ಆಯ್ತು.
ಬಹಳ ಖುಷಿ ಆಯ್ತು, ಹಾ ಹಾ.
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಬಳಕ್ ಮುಗೀತು.
ಹೌದು, ಮುಗೀತು.
ಲಗ್ನಕ್ ಬರ್ತೀನಿ ಅಂತೇಳಿ ಎಂಟು ದಿವಸ ಆಗ ನಮ್ಮ ಮಗನ ಲಗ್ನಕ್ ಹೋದ. ಮಗನ ಲಗ್ನ ಭಾರಿ ಆಯ್ತು, ಚಂದ ಆಯ್ತು.
ಚಂದ ಆಯ್ತು. ಹೌದು.
ಅವಾಗ ತಂದೆ ಮಗನಿಗೆ ಹೇಳ್ತಾನ, ಯಪ್ಪ ಲಗ್ನರೇ ಭಾರಿ ಆಯ್ತು, ನಾ ತಿರುಗಿ ನಾ ಹಳ್ಳಿಗೆ ಹೋಗ್ತೀನಂದ.
ಏನಂತ್ರಿ? ಯಪ್ಪ ಹೌದು ಹೌದು.
ಅವಾಗ ನೌಕರಿ ಮಗಡ ಮಗ ಕಾಲಿಗೆ ಬಿದ್ದ.
ಏನಂತ ಕಾಲಿಗೆ ಬಿತ್ತು?
ಯಪ್ಪ ನಿನಗ್ ವಯಸ್ಸಾಗ್ಯದ, ಇರೋದು ಒಬ್ಬನೇ ತಂದೆ, ತಾಯಿ ಅಂತೂ ತೀರ್ ಹೋಗ್ಯಾಳ, ಸತ್ ಹೋಗ್ಯಾಳ.
ಹಾ. ಸತ್ತು ಹೋಗ್ಯಾಳ, ಹೌದು.
ಕರೆ ನನಗ ತಂದೆ ಅಂದ್ರು ನೀನೇ, ತಾಯಿ ಅಂದ್ರು ನೀನೇ, ಬಂಧು ಅಂದ್ರು ನೀನೇ, ಬಳಗ ಅಂದ್ರು ನೀನೇ.
ನೀನೇ
ಇದೇ ಸಿಟಿ ಒಳಗ ಒಂದು ಮನೆ ತಗೊಂಡಿನಿ, ನನ್ನ ಮನೆಗೆ ನಡಿಯಪ್ಪ, ಕೂತು ಊಟ ಮಾಡಕ್ಕಂತ ಅಂದ ಮಗ.
ತಗೊಂಡಿನಿ. ಮಗ ಆಯ್ತ ತಂದಿಗೆ ಹೇಳ್ದ.
ತಂದೆ ತಾನ, ಏ ಮಗನ, ನಿಂದ ಮನೆ ಇದ್ದಿರ್ಬೇಕು, ನೌಕರಿ ಇದ್ದಿರ್ಬೇಕು, ಈ ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಈ ಶರೀರದಾಗ ಇನ್ನೂ ಶಕ್ತಿ ಐತಿ, ಈ ಶಕ್ತಿ ಹೋಗತ್ತನ್ನ ಮಗನ ನಿನ್ನ ಋಣದಾಗಿರಲ್ಲ ತಂದ ತಂದಿ.
ಏನಂತ? ಹಾ ಹಾ. ಹೌದು. ಹೌದು ಹೌದು. ಹೌದು. ಇನ್ನ ತಾಕತ್ತೈತಿ. ಹೌದು.
ಎಷ್ಟ್ ಮಗ ಕಾಲ ಬಿದ್ರು ಕೂಡ ಮಗನ ಮಾತು ಕೇಳಾರ್ದೆ ಹಳ್ಳಿಗೆ ಬಂದು ಕೂಲಿ ನಾಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ ತಂದಿದ್ದವ.
ಹಾ ಹಾ. ತಂದಿದ್ದವ. ಹೌದು.
ಮಗ ಸಿಟ್ಯಾಗ ನೌಕರಿ ಮಾಡ್ತಿದ್ದ.
ಹೌದು.
ಸಿಟ್ಯಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬರದಾಗ ಒಂದು ಗಂಡಸ್ ಮಗ ಹುಟ್ಟಿ ಬತ್ತು.
ಹುಟ್ಟಿ ಬತ್ತು.
ದೊಡ್ಡವಾದ, ಹತ್ತು ವರ್ಷದ ಮಾದ.
ಹಾ ಹಾ. ಆದ.
ಆ ಕೂಸು ಕೇಳ್ತ ತಂದಿಗೆ ನೌಕರಿ ಮಾಡವನಿಗೆ, ಯಪ್ಪ ಒಂದು ದಿವಸ ನಾವು ಯಾವ ಊರಿಗೂ ಹೋಗಿಲ್ಲ, ಯಾವ ಊರ್ದವ್ರು ನಮ್ಮ ಮನೆಗೆ ಬಂದಿಲ್ಲ, ನಮಗ ಮಂದಿ ಮಕ್ಕಳು ಬಂಧು ಬಳಗ ಆಧಾರೋ, ನಾವೇನು ಪರದೇಶ ಇದ್ದೀವೋ ಅಪ್ಪ ಅಂತ ಕೇಳ್ತ ಕೂಸ ಕೇಳ್ದ.
ಏನಂತ? ಯಪ್ಪ ಹೋಗಿಲ್ಲ, ಬಂದಿಲ್ಲ ಬಂದಿಲ್ಲ. ಮಗ ಇದ್ದವ ಅಪ್ಪ ಕೇಳ್ದ. ಹೌದು.
ಅವಾಗ ನೌಕರಿ ಮಾಡ ಅಪ್ಪ ಹೇಳ್ತಾನ, ಯಪ್ಪ ಹಳ್ಳ್ಯಾಗ ನಮ್ಮ ಅಪ್ಪ ಅದಾನ ಅಂದ್ರ ನಿನ್ನ ಮುತ್ತಿ ಅದಾನ, ಈ ಮನೆಗೆ ಬಾ ಅಂತೇಳಿ ನಾ ಎಷ್ಟು ಕಾಲು ಬಿದ್ರು ಕೂಡ ಈ ಮನೆಗೆ ಬರಲ್ಲಾಗ್ಯಾನ, ನಾಯರೇ ಏನ್ ಮಾಡ್ಲಿ ಮಗನ ಅಂದ ಕೂಡಲೇ ಅವಾಗ ಹತ್ತು ವರ್ಷದ ಮಗ ಹೇಳ್ತಾನ, ಯಪ್ಪ ನಿನ್ನಪ್ಪ ನಿನ್ನ ಮಾತು ಕೇಳಿಲ್ಲ ಖರೆ, ನಮ್ ಮುತ್ತಿ ಅದಾನವ, ನಮ್ಮ ಮುತ್ಯಾಗ ನಾ ಈ ಮನೆಗೆ ಕರೆಸ್ಕೋತೀನಿ, ಫೋನ್ ಹಚ್ಚಲಕತ್ತು.
ಏನಂತ್ರಿ? ಹೌದು. ನಿಮ್ಮ ಅಜ್ಜ ಅದಾನ. ಹಾ. ಏನಂತ್ರಿ? ಯಪ್ಪ ನಮ್ಮ ಮುತ್ತೆ ಅದಾನ. ಆಹಾ. ಹೌದು.
ಫೋನ್ ಹಚ್ಚದ, ಫೋನ್ದಾಗ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನಂತ?
ಏ ಮುತ್ಯ, ನಾ ನಿನ್ನ ಮೊಮ್ಮಗದೀನೋ, ನಾ ಹತ್ತು ವರ್ಷದವಾಗಿನ ಮುತ್ಯ, ನನಗ ನೋಡ್ಲಿಕ್ ಯಾಕೆ ಬಂದಿಲ್ಲ ನೀನು?
ಹಾ ಹಾ. ಹೌದು. ಹೌದು.
ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗ ಆಗ್ಲಕತ್ತದ, ನಿನ್ನ ಕೈ ಹಿಡಿದು ಆಟ ಆಡುವಂಗ ಆಗ್ಲಕತ್ತದ.
ಅಲಗತ್ತ.
ಅದ.
ನಿನ್ನ ಕೈ ತುತ್ತು ತಿನ್ನಂಗ ಆಗ್ಲಕತ್ತದ ಮುತ್ಯ, ನೀ ಬರತ್ತನ ನಾ ತುತ್ತು ಮಾಡಲ್ಲ ಊಟ ಮಾಡಲ್ಲ ಅಲ್ಲಕತ್ತು ಮೊಮ್ಮಗ ಫೋನ್ದಾಗ
ಹಾ ಹಾ. ಫೋನದಾಗ ಅಳ್ಳಕತ್ತ ಮೊಮ್ಮಗ.
ಅಳ್ಳಕತ್ತು.
ಹೌದು.
ಆ ಮೊಮ್ಮಗನ ಮಾತು ಕೇಳಿ ಮುತ್ಯಾಗ ಮನಸ್ಸಿಗೆ ತಳಮಳ ಆಗ್ಲಕತ್ತು.
ಹಾ ಹಾ. ಮುತ್ತೆ ಏನಂತಾನ?
ಮೊಮ್ಮಗ ಹಠ ತೊಟ್ಟದ, ನಾನು ಮೊಮ್ಮಗನಿಗೆ ಓಡ್ಬೇಕು ನೋಡ್ಬೇಕಂತೇಳಿ ಹಂಬಲದಿಂದ ಆಸೆ ಇಟ್ಟುಕೊಂಡು ಸಿಟ್ಟಿಗೆ ಹೋದ.
ಹಾ ಹಾ. ಹೌದು. ಚೀಟಿಗೆ
ಸಿಟ್ಟಿದಿಂದ ಮನಿಗ್ ಹೋದ.
ಹಾ ಹಾ.
ಮನಿಗ್ ಹೋಗಿ ಮುತ್ಯನ ಮುಂದೆ ಮೊಮ್ಮಗ ಯಾರು ಮೊಮ್ಮಗನ ಮುಂದೆ ಮುತ್ಯ ನಿತ್ತ.
ನಿಂತ
ಮುತ್ಯಾಗ ನೋಡಿ ಮೊಮ್ಮಗ ಖುಷಿ ಒಳಗ ಜಿಗಿದಾಳಕತ್ತು.
ಹುಡ್ದಾಡಕತ್ತ.
ಹೆಂಗ ಮುತ್ ಮುತ್ಯಾಗ ನೋಡಿ ಮೊಮ್ಮಗ ಜಿಗಿದಾಳಕತ್ತ, ಮೊಮ್ಮಗನಿಗೆ ನೋಡಿ ಮುತ್ಯ ಜಿಗಿದಾಳಕತ್ತ ಆನಂದದಾಗ.
ಹಾ ಹಾ. ಖುಷಿದಾಗ. ಹೌದು.
ಇವ್ರು ಖುಷಿ ನೋಡಿ ಮನ್ಯಾಗ ನೌಕರಿ ಮಾಡವನಿಗೆ ಖುಷಿ ಆಯ್ತು ಮಗನಿಗೆ.
ಮಗನಿಗೆ. ಹೌದು.
ಹೆಂಡತಿ ಕರೆದು ಹೇಳ್ತಾನವ, ಏ ನಮ್ಮ ಅಪ್ಪಗೆ ಈ ಮನಿಗೆ ಬಾ ಅಂತೇಳಿ ನಾ ಎಷ್ಟು ಕಾಲ ಬಿದ್ರು ಕೂಡ ನಮ್ಮ ಅಪ್ಪ ಈ ಮನಿಗೆ ಬಂದಿಲ್ಲ.
ಏನಂತ? ಬಂದಿಲ್ಲ.
ಯಾವಾಗ ನನ್ನ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಇವತ್ತು ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂತ ಹೇಳ್ದ.
ಹಾ. ಹೌದು. ಹೆಂಡತಿಗೆ ಬಂಗಾರ ತಾಡ್ದ್ನ್ಯಾಗ
ಯಾವ ತಾಟ್ನ್ಯಾಗ? ಬಂಗಾರ ತಾಟ್ನ್ಯಾಗ ನಮ್ಮ ಅಪ್ಪ ಇವತ್ತು ಊಟ ಮಾಡ್ಬೇಕಂತ ಹೇಳ್ದ.
ಹೇಳ್ದ.
ಸೊಸಿ ಇದ್ದಕ್ಕಿ ಮಾಮಗ ಬಂಗಾರ ತಾಟ್ನ್ಯಾಗ ತಂದು ಊಟ ಕೊಟ್ಟಾಳ.
ಹಾ ಹಾ.
ಆ ಮಾಮನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ, ಮೊಮ್ಮಗನ ಮುಖ ನೋಡ್ರದೊಳಗೆ ತಲ್ಲೀಣಾಗ್ಯಾನ.
ಎಲ್ಲಿ ಅದ ಲಕ್ಷ್ಯ? ಹೌದು.
ಮೊಮ್ಮಗನ ಮುಖ ನೋಡ್ಕೋತು ಮೊಮ್ಮಗನಿಗೆ ಒಂದು ತುತ್ತು ತಿನ್ನಿಸಿ ಒಂದು ತುತ್ತು ಬಾಯಾಗ ಹೈಕೋಬೇಕನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು.
ಹಾ ಹಾ. ಹಾ ಹಾ.
ಮುತ್ಯನ ಜೊಲ್ಲು ಸೂರ್ಯ ಬಂಗಾರ ತಾಟ್ನ್ಯಾಗ ಬಿತ್ತು.
ಬಿತ್ತು.
ಆ ಜೊಲ್ಲು ಬೀಳದ ಮನ್ಯಾಗ ಸೊಸಿ ನೋಡಿದಳು.
ನೋಡಿ ಏನಂತ್ರಿ?
ಸೊಸಿ ನೋಡಿ ಅತ್ತಾಳ, ರೀ ನಿಮ್ಮ ಅಪ್ಪನ ಜ್ವಲ್ಲ ರೀ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದಳಾಕಿ.
ರೀ ಹೌದು.
ನಿಮ್ಮ ಅಪ್ಪನ ಹೊಲಸು ಬಿದ್ದದ ಇದ್ರಾಗ ತಾಟ್ ಬಂಗಾರದೇ ಇರಲಾಕ, ನಿಮ್ಮ ಅಪ್ಪನ ಹೊಲಸು ತೊಳೆತನ ಆ ತಾಟನ ಕೈಯಾಗ ಹಿಡಿಯಲ್ಲ ಅಂದಳು.
ಹಾ. ಇರ್ಲಕ್ಕ. ಗಂಡಗೆ ಹೇಳಿದಳು.
ಗಂಡಗೆ ಹೇಳಿದಳು.
ಹೌದು.
ಹನ್ನೊಂದು ವರ್ಷ ತನ ನಮ್ಮ ಸಂಸಾರ ಬಾರಿ ನಡೆದಿತ್ತು.
ಚಂದ ನಡೆದದ.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರೇ ಇರ್ಬೇಕು ಅಂದಂದಳು, ನಾರಿ ಇರ್ಬೇಕು ಅಂದಂದಳು.
ಹಾ ಹಾ. ಹೌದು.
ಅವಾಗ ಹೇಳ್ತಾನ ನೋಡು,
ಏನಂತ್ರಿ? ನೋಡು. ಹಾ ಹಾ.
ಬಂಗಾರ ತಾಟ್ನ್ಯಾಗ ಹೋಗಿ ಜೊಲ್ ಬಿದ್ದದ, ಇದು ತಾಟ್ ತೊಳ್ಕೊಂಡು ಬರತ್ತ ನಾ ಕೈ ಹಿಡಿಯಲ್ಲ ತಂದಳು.
ಹೌದು. ಹೆಣತಿದ್ದಕ್ಕಿ
ಹನ್ನೊಂದು ವರ್ಷ ನಮ್ಮ ಸಂಸಾರ ಬಾರಿ ನಡೆದಿತ್ತು.
ಚಂದ ನಡೆದದ.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರ ಇರ್ಬೇಕು ಅಂದಂದಳು, ನಾರಿ ಇರ್ಬೇಕು ಅಂದಂದಳು.
ಹೌದು. ಹೌದು. ಹೆಣತಿದ್ದಕ್ಕಿ.
ಹೆಣ್ತಿದ್ದಕ್ಕಿ ಗಂಡ ಹೇಳ್ತಾನ, ನೋಡು ನಮ್ಮ ಅಪ್ಪಗ ವಯಸ್ಸಾಗ್ಯದ, ಬಾಳ ಆಗ್ಯದ, ನಮ್ಮ ಅಪ್ಪಗ ದುಡ್ಕೊಂಡು ತಿನ್ನೋ ಅಪ್ಪ ಅಂತೇಳಿ ಹಳ್ಳಿಗೆ ಹ್ಯಾಂಗ್ ಕಳಿಸಿಲ್ಲ ನಾನು.
ಹೌದು ಹೌದು. ಏನಂತ್ರಿ? ಬಾಳ ವಯಸ್ಸಾಗ್ಯದ. ಹಾ ಹಾ. ಹ್ಯಾಂಗ್ ಕಳಿಸ್ಲಿ ಮಗ ಇರ್ಲಿಕ್ಕಾಗೆ?
ನಿನ್ನ ಹೊಟ್ಟಿಲೆ ಒಬ್ಬ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹ್ಯಾಂಗಿರ್ಲಿ?
ಹುಟ್ಟ್ಯಾನ. ಇರ್ಲಿ ಹೆಂಗ?
ನನಗ ಇಬ್ರು ಮಂದಿ ಬೇಕಂದ.
ಬೇಕು ಬೇಕು.
ಅವಾಗ ಹೆಂಡತಿ ಹೇಳ್ತಾಳ, ನಿಮ್ಮ ಅಪ್ಪ ಈ ಮನ್ಯಾಗ ಇರ್ಬೇಕಂದ್ರ ನಿಮ್ಮ ಅಪ್ಪನ ಜ್ವಲ ನಂಗೆ ದಿನ ತೊಳೆದಾಗಲ್ಲ, ನಿಮ್ಮ ಅಪ್ಪನ ಜ್ವಲ ತೊಳ್ಳಾರ್ದಂಗ ಏನಾರು ಮಾಡ್ಕೊಂಡು ಬಾ, ಅವಾಗ ನಿಮ್ಮ ಅಪ್ಪಗೆ ಈ ಮನ್ಯಾಗ ಇರ್ಲಕ್ ಪರ್ಮಿಷನ್ ಅಂತ ಹೇಳಿದಳು ಹೆಂಡತಿದ್ದಕ್ಕಿ.
ಏನಂತ್ರಿ? ಹಾ ಹಾ ತೊಳೆಕಾಗಂಗಿಲ್ಲ. ಹಾ ಹೆಣತಿದ್ದಾಕಿ. ಹೌದು.
ಯಾಕಾಗಲ್ಲ ಅಂದ.
ಹಾ ಹಾ
ಚಂತನ ನೌಕರಿ ಮಾಡಕ್ ಹೋದ, ಚಂಜಿಗೆ ಮನೆಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದು.
ಯಾವ ಪರಿಣ?
ಮಣ್ಣಿನ ಪರಾಣ.
ಮಣ್ಣಿನ ಪರಿಣಗಳ ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟು ಹೇಳ್ತಾನ, ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪಗೆ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಎಡಗೈಲೆ ಹೊರಗೆ ಹೋಗ್ಕೊಡು, ಬಲಗೈಲಿ ಬೇಡ ಅಂತ ಹೇಳ್ದ.
ಏನಂತ್ರಿ? ಕುಡು. ಹೌದು.
ಜೊಲ್ಲು ತೊಳೆದ ಹತ್ತಲ್ಲ.
ಹತ್ತಲ್ಲ.
ದಿನ ಒಂದು ಮಣ್ಣಿನ ಪರಿಣದಾಗ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಎಡಗೈಲೆ ಹೊರಗೆ ಹೋಗ್ಕೊಡು ಅಂದ.
ಹಾ ಹೌದು.
ಹೆಂಡತಿ ಯಾಕಾಗಲ್ಲ ಅಂದಳು.
ಯಾಕಾಗಲ್ಲ?
ಹತ್ತು ದಿವಸ ಆಯ್ತು.
ಆಯ್ತು.
ಹನ್ನೊಂದನೇ ದಿವಸಿಗೆ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಹೋಗ್ಕೊಡ್ತಾಳ.
ಹಾ
ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಇರ್ತಿದಿಲ್ಲ.
ಹೆಣ್ಮಗಳಿಗೆ ಚಿಂತೆ ಆಯ್ತು, ಇಲ್ಲಿ ನಾ ನನ್ನ ಮಗ ನನ್ನ ಗಂಡ ಬಿಟ್ರು ಮೂರು ಮಂದಿ ಬಿಟ್ರು ಯಾರು ಬರಲ್ಲ, ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ತಿಳಿದುಕೊಂಡು ಒಂದು ದಿವಸ ಮರಿಗೆ ನಿಂತು ನೋಡಿದ್ಳು.
ಏನು ಚಿಂತಿ? ಯಾರು ಬರಲ್ಲ. ಹಾ ಹೌದು.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಹತ್ತು ವರ್ಷದ ಕೂಸು ಮುತ್ಯನ ಜ್ವಾಲ ತೊಳಿಕತ್ತಿತ್ತು.
ಹೌದು
ಮುತ್ಯನ ಜ್ವಾಲ ತೊಳೆದ್ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವಾಗ್ಲಕತ್ತು, ತ್ರಾಸ ಆಗ್ಲಕತ್ತು.
ಹೌದು ಹೌದು.
ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ನಾವು ಶ್ರೀಮಂತರದೀವ, ನಿಮ್ಮ ಅಪ್ಪಗ ದೊಡ್ಡ ನೌಕರಿ ಅದ, ಬಂಗಾರ ತಾಟ್ನಾಗ ತೊಳಿವಂತ ಎಳಿ ಕೈಗಳದಾವ ನಿನ್ನು, ಆ ಹೊಲಸು ಮುದುಕನ ಜ್ವಾಲ ಯಾಕೆ ತೊಳಿಕತ್ತಿದಿ, ಅಂತದೇನು ಪರಿಸ್ಥಿತಿ ಬಂದದ ನನ್ನ ಮಗನ ಅಂತೇಳಿ ತೆಕ್ಕಿಗೆ ಹಾಕೊಂಡು ತಾಯಿ ಬೈಕೋತ ಅಳ್ಳಕತ್ತಳು.
ಏನಂತ? ಏ ಮಗನ, ಹಾ ಹಾ ಐತಿ, ನಿನ್ನು ಮೊಮ್ಮಗ ಏನು ಹೇಳ್ತಾನ ಅವಾಗ?
ಅವಾಗ ಹತ್ತು ವರ್ಷದ ಮಗ ಹೇಳ್ತಾನ ತಾಯಿಗೆ, ಯವ್ವ ಅಳಬೇಡ, ನಾ ಯಾಕ ನಮ್ಮ ಮುತ್ಯನ ಜ್ವಲ ನಾ ತೊಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ, ನಮ್ಮ ಮುತ್ಯನ ಬಾಯನ ಜ್ವಲ ಸೋರ್ಲಕತ್ತದ, ಅವ್ವ ನಿಮಗನು ಮುಂದ್ ವಯಸ್ಸಾತದ, ಆ ಸಮಯದೊಳಗನು ನೀವು ಬಾಯಾಗಿನ ಜ್ವಲ ಸೋರ್ತದ, ಅವಾಗ ನಮ್ಮ ಮಣ್ಣಿನ ಪರಿಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿಮಗಿಡ್ಲಕತ್ತೀನಿ ಅವ್ವ ಆತತ್ ಹತ್ತು ವರ್ಷದ ಕೂಸ.
ಏನಂತ್ರಿ? ಯವ್ವ ಅಳಬೇಡ. ಯಾಕ್ರಿ? ವಯಸ್ಸಾಗೈತಿ. ಹಾ ಹಾ ಆತದ ಅಪ್ಪದ ನಿನ. ಹೌದು ಹೌದು
ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಆಯ್ತಪ್ಪಲ್ರಿ.
ಹತ್ತು ವರ್ಷದ ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನೆ ಆಯ್ತು.
ಇನ್
ಹೌದು
ಮತ್ ಮಾಮನ ಕಾಲಿನ ಮ್ಯಾಗಿನ ಧೂಳ ಮುತ್ತಿನ ಸೆರಗಿಲಿ ವರ್ಷ ಮತ್ತ ಬಂಗಾರ ತಾಟ್ನಾಗ ಸೊಸಿ ಮಾಮ ಊಟ ಕೊಡ್ಲಕತ್ತಳತ್ತ.
ಹೌದು
ಇಂಥ ಮಾತು ಹೇಳ್ರಿ ಮೇಡಮ್ ಅವ್ರ.
ಇಲ್ಲ ಇಲ್ಲ ಇರ್ಲಿ ಬಿಡು, ಅವ್ರ ಅಂತವ್ ಹೇಳ್ಯಾರ ಅವ್ರು, ಇರ್ಲಿ.
ಹೇಳ್ತಾರ್ರಿ.